ತರಲ ಈಗ ಬೇರೆ ಈ ಸೊಪ್ಪು ಅಂತದ್ದು.
ಹ್ಞೂ, ಅದೇ.
Hey guys, welcome back to new vlog guys. ನಮ್ಮಮ್ಮ ಇವಾಗ ಬೆಳಗ್ಗೆನೆ ಟಿಫನ್ ಈಗ ಚಿಕನ್ ಬಿರಿಯಾನಿ ಮಾಡ್ತವ್ರೆ. ಅದಕ್ಕೀಗ ಎಲ್ಲ ರೆಡಿ ಮಾಡ್ಕೊತವ್ರೆ ನೋಡಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡು ಜೊತೆಗೆ ನನ್ನ ವ್ಲಾಗ್ ನೋಡ್ಕೊಂಡು ಅಡುಗೆ ಮಾಡ್ತವ್ರೆ ನೋಡಿ. ಹಂಗಾದ್ರೆ ಇವತ್ತು ನನ್ನ ವ್ಲಾಗ್ ನೋಡ್ಕೊಂಡು ಇವತ್ತು ಅಡುಗೆ ಮಾಡ್ತವ್ರೆ ಅಂದರೆ ಅಡುಗೆ ಎಲ್ಲ ಪರ್ಫೆಕ್ಟ್, ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ ಅಂತ ಅರ್ಥ.
ಹ್ಞೂ, ಯಾವಾಗಲೂ ಏನು ನೋಡ್ಕೊಂಡು ಮಾಡಿದ್ರು ಕರೆಕ್ಟಾಗಿರುತ್ತೆ.
ಆ
ಅದು ಅಡುಗೆ ಮಾಡೋರದ್ದು ಒಂದೇನೋ ಟೆಕ್ನಿಕ್ ಅದು.
ಹ್ಞೂ ಹಾಂ ಗೈಸ್, ಗಾನವಿಗೇನೋ ನಾಳೆ ಟೆಸ್ಟ್ ಇರೋದ್ರಿಂದ ಬೆಳಗ್ಗೆನೆ ಓದ್ಕೊಳಕಂತ ಕೂತವಳೆ. ಓದ್ಕತ್ತಿದ್ಯಾ, ಬರೀ ಹೋಮ್ವರ್ಕ್ ಮಾಡ್ಕತ್ತಿದ್ಯಾ?
ಓದ್ಕೋತಿರೋದು.
ಹಿಂಗೆ ಬರ್ತ್ ಬರ್ತ್ ಪ್ರಾಕ್ಟೀಸಾ?
ಹ್ಞೂ.
ಓದ್ಕ ಓದ್ಕ ಚೆನ್ನಾಗೆ. ಯಾವ್ದ್ಯಾವ್ದ್ಗಾನ ಇರೋದು ನಾಳೆ ಟೆಸ್ಟು?
ಮ್ಯಾಥ್ಸ್ ಮತ್ತು ES.
Maths ಮತ್ತು ES, ಆ ಎರಡರಲ್ಲಿ ಯಾವ್ದು ಕಷ್ಟ?
ಇನ್ನು ES ಕಲ್ತಲ್ಲ, ಈಗ ಕಲ್ತಿದ್ದೀನಿ ತಡಿ.
ಹಾಂ, ಮ್ಯಾಥ್ಸ್ ಇದ್ರೆ ಬೇಕಾದ್ರೆ ಹೇಳು, ಬರ್ತೀನಿ ಹೇಳ್ಕೊಡ್ತೀನಿ.
ಬೇಡ ಬೇಡ, ನಾನು ಕಲ್ತಾಯ್ತು ಅದನ್ನ.
ಕಲ್ತಾಯ್ತಾ? ಹಾಂ, ಕ್ಲಾಸಲ್ಲೇ ಕಲ್ತಿದ್ದ?
ಕ್ಲಾಸಲ್ಲೇ ಕಲ್ತಿದ್ದೆ.
ಸರಿ, ES ಅದೇನೋ ಡೌಟ್ ಇದ್ರೆ ಹೇಳು, ಹೇಳ್ಕೊಡ್ತೀನಿ.
ನೀನು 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 ಅಂತ.
ಗೈಸ್, ನಮ್ಮಮ್ಮ ಈಗ ಬಿರಿಯಾನಿ ಮಾಡ್ಸಿರೋದಕ್ಕೆ ಹೋಗಿ ಇದು ಟೊಮೊಟೊ ಹಣ್ಣು ಮತ್ತು ಎರಡು ಸಾಂಬಾರ್ ಸೊಪ್ಪು, ಒಂದು ಪುದೀನ ಸೊಪ್ಪು ತಗೊಬರಕ್ಕೆ ಹೇಳಿದ್ರು ಗೈಸ್. ಈಗ ಅದಕ್ಕೀಗ ತರಕಾರಿ ಅಂಗಡಿಗೆ ಈಗ ಹೋಗ್ತಿದ್ದೀನಿ. ಅಂಕಲ್, ನಮಗೂ 1 kg tomato ಹಾಕಿ. ಹೆಂಗೆ KG? 50? Uncle, ಹಂಗೆ ಬಟಾಣಿ ಒಂದು 1/4 kg ಕೊಡಿ ಅಷ್ಟೇ ಅಂಕಲ್. ತಿಂಡಿ ಅಂಕಲ್? ತಿಂಡಿ ಮಾಡಬೇಕಾ? ಬಿರಿಯಾನಿಗೆ ಏನೇನು ಸಾಮಗ್ರಿಗಳು ಬೇಕು? ಕರೆಕ್ಟ್ ಹೇಳಿದ್ದು. ಹಾಂ, ಸಾಮಗ್ರಿ ಗೈಸ್, ಬಿರಿಯಾನಿಗೆ ಏನೇನು ಐಟಮ್ಸ್ ಬೇಕು ಅದೆಲ್ಲ ತಂದು ಕೊಟ್ಟಾಯ್ತು ಗೈಸ್. ನಮ್ಮಮ್ಮ ಈಗ ಅದೆಲ್ಲ ಈಗ ರೆಡಿ ಮಾಡ್ಕೊತವ್ರೆ ನೋಡ್ರಿ. ಇಲ್ಲಿ ಟೊಮೊಟೊ, ಸಾಂಬಾರ್ ಸೊಪ್ಪೆಲ್ಲ ಕಟ್ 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 ಮಾಡಿ ಮಾಡಿ ಇಟ್ಕೊತವ್ರೆ. ಇನ್ನೇನು ಬಿರಿಯಾನಿ ಇದು ಶುರು ಆಗುತ್ತೆ, ಬಿರಿಯಾನಿ ಆಟ. ಗೈಸ್, ನಮ್ಮಮ್ಮ ಈಗ ಬಿರಿಯಾನಿ ಶುರು ಮಾಡೋರೆ ಗೈಸ್. ಈ ಕುಕ್ಕರಲ್ಲಿ ಬಿರಿಯಾನಿ ಮಾಡ್ತಾರೆ, ಬಟ್ ಈ ಬಾಣ್ಲಿಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಏನಮ್ಮ ಮಾಡ್ತಿದ್ಯಾ ಈ ಕಡೆ ಸಣ್ಣ ಬಾಣ್ಲಿ, ಹಳೆ ಬಾಣ್ಲಿಲಿ?
ಮಸಾಲೆ ಹುರ್ಕೊಂಡು
ಅಮ್ಮ, ಹಂಗಂತ ಈ ಬಾಣ್ಲಿ ತಗೊಂಡು ಎಷ್ಟು ವರ್ಷ ಆಯ್ತು?
ನೀನು ಊಟಕ್ಕಿಂತ ಮುಂಚೆ
ಗೈಸ್ ನೋಡಿ, ಈ ಬಾಣ್ಲಿ ನಾನು ಹುಟ್ಟಕ್ಕಿಂತ ಮುಂಚೆ ಅಂತೆ ಗುರು ತಗೊಂಡಿದ್ದು, ಇನ್ನೂ ಇದೆ ನೋಡಿ ಇಲ್ಲಿ ಹೆಂಗೈತೆ ಬಾಣ್ಲಿ. ಈಗ ಏನೇನ್ ಮಾಡ್ತಿದ್ಯಾ ಅಮ್ಮ ಈಗ ಬಿರಿಯಾನಿ ಜೊತೆಗೆ?
ಹಂಗೆ ಸ್ವಲ್ಪ ಗ್ರೇವಿ ಮಾಡ್ತೀನಿ ಚಿಕನ್.
ಹೌದಾ, ಚಿಕನ್ ಗ್ರೇವಿ ಟೈಪಾ? ಗೈಸ್, ಎಣ್ಣೆ ಹಾಕೊಂಡು ಈಗ ಈರುಳ್ಳಿ ಹುರ್ಕತ್ತವ್ರೆ. ಹುರಿಲಮ್ಮ?
ಬೇಡ. ಗರಂ ಮಸಾಲೆ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಆಮೇಲೆ ಏಲಕ್ಕಿ, ಕಲ್ಲು, ಮರಾಠಿ ಮೊಗ್ಗು, ಅನಾನಸು ಎಲ್ಲ ಹಾಕ್ತೀನಿ.
ಇದೇನಮ್ಮ?
ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು.
ಒಂದು ಸ್ಪೂನ್ ಹಾಕ್ಬೇಕಾ?
2 ಸ್ಪೂನ್ ಇದೆ.
2 ಸ್ಪೂನ?
ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್.
ದೊಡ್ಡ ಸ್ಪೂನಲ್ಲಿ 2 ಸ್ಪೂನು.
ಹ್ಞೂ.
ಈ ಅನ್ನದ ಕೈಯಲ್ಲಿ ಹಾಕಾದರೆ ಒಂದು ಅರ್ಧ ಸ್ಪೂನು.
ಅನ್ನದ ಕೈಲಿ ಯಾರು ಹಾಕಕ್ಕೆ ಹೋಗ್ತಾರೆ?
ಅಲ್ಲ, ಹೇಳಿದ್ದು.
ಅದಕ್ಕೆ ಒಂದು 4 ಹಸಿರು ಮೆಣಸಿನ್ಕಾಯಿ.
4 ಹಸಿರು ಮೆಣಸಿನ್ಕಾಯಿ. ಟೊಮೊಟೊ ಎಷ್ಟು ಕುಯ್ಕೊಂಡಿದ್ಯಾ?
ಟೊಮೊಟೊ ಇಲ್ಲಿ 5 ಇದೆ.
5.
ಇದು ಹಾಕಲ್ಲ. ಇದು ಪುದೀನ ಮತ್ತು ಸಾಂಬಾರು ಸೊಪ್ಪು. ಪುದೀನ, ಸಾಂಬಾರು ಸೊಪ್ಪು, ಖಾರ ಹುಡಿ, ಸಾಂಬಾರು ಹುಡಿ, ಗರಂ ಮಸಾಲ, ಅರಿಶಿನ ಪುಡಿ.
ಖಾರ ಪುಡಿ ಸ್ವಲ್ಪ ಹಾಕಿರಂಗೆ ಅನ್ಸ್ತಿಲ್ವಾ? ಖಾರ ಪುಡಿ ಸ್ವಲ್ಪ ಹಾಕ್ತೆ.
ಇಲ್ಲ, 2 ಸ್ಪೂನ್ ಹಾಕಿದ್ದೀನಿ. ಟೊಮೊಟೊ ಒಂದು 4 ಟೊಮೊಟೊ ಹಾಕ್ತೀನಿ.
4 ಮತ್ತು 5 ಕುಯ್ಕೊಂಡಿದ್ದೀನಿ.
ಅಲ್ಲ, ಇಲ್ಲ, ಹಾಕೋದು 4.
ಓ ಹಂಗೆ.
ಇದು 1.5 kg chicken.
ಇವಾಗ ಎಷ್ಟು ಕೈ ಕಲ್ಲುಪ್ಪು ಹಾಕ್ತೆ?
ರುಚಿಗೆ ಎಷ್ಟು ಬೇಕಷ್ಟು.
ಓ, ಬೆಳಗ್ಗೆನೆ ಮಾಡ್ತಾ ಅಂದರೆ ಬೆಳಗ್ಗೆ ಅಂದರೆ ಏನು, ಇವಾಗ ಒಂದು ಟೈಮ್ ಒಂದು 10 ಗಂಟೆ ಆಗಿದೆ. ಇದು ಬೇರೆ ತಿಂಡಿ ಇನ್ನೂ ಮಾಡಿಲ್ಲ. ಅದಕ್ಕೆ ಈ ಸ್ಮೆಲ್ಲಿಗೂ ಹೊಟ್ಟೆ ಎಷ್ಟು ಹಸಿವು ಆಗ್ತಿದೆ ಅಂದರೆ ಸಖತ್ ಹೊಟ್ಟೆ ಹಸಿವು ಆಗ್ತಿದೆ. ನೋಡಿ, ಅಲ್ಲಿ ಪಚ್ಚಬಾಳೆಹಣ್ಣು ಇದೆಯಲ್ಲ, ಅದನ್ನಾದ್ರೂ ಹೋಗಿ ತಿಂದಿರ್ತೀನಿ. ಈಗ ಸದ್ಯಕ್ಕೆ ನಂಗೆ ಆಗ್ತಿಲ್ಲ, ಹೊಟ್ಟೆ ಸಖತ್ ಹಸಿವು ಆಗ್ತಿದೆ. ಅಣ್ಣ ಪಚ್ಚಬಾಳೆಹಣ್ಣು ಬೇಡ. ಅಜ್ಜಿ ಪಚ್ಚಬಾಳೆಹಣ್ಣು ಕೊಡ್ಲಾ ಅಜ್ಜಿ? ಬೇಡ.
ತಿಂಡಿ ತಿಂದ್ಮೇಲೆ ತಿನ್ಬೇಕು ಬಗೆ ಬಗೆ.
ಹ್ಞೂ ಹ್ಞೂ ಅಮ್ಮ.
ಒಂದು ಲೋಟಕ್ಕೆ 2 ಲೋಟ ನೀರು. ಒಂದು ಲೋಟ ಅಕ್ಕಿಗೆ
ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಗೈಸ್. 2 ಲೋಟನೇ 2 ಚೊಂಬ
2 ಲೋಟ ಅಕ್ಕಿ ನೆನೆಸಿಟ್ಟಿರೋ ಅಕ್ಕಿ.
ಗೈಸ್. ಅಕ್ಕಿನ ನೆನ್ಸಿಟ್ಟವ್ರೆ, ಅದನ್ನೀಗ ಕುಕ್ಕರ್ಗೆ ಹಾಕ್ತಿದ್ದಾರೆ. ಹಿಂಗ್ ಜೋರ್ ಜೋರಾಗಿ ಹೇಳ್ಬೇಕಪ್ಪ ನೀನ್, ಒಳ್ಳೆ ನಿನಗ್ ಮಾತ್ರ ಕೇಳಂಗೆ ಹೇಳಿದ್ರೆ.
ನೀನು ಇದೆಯಲ್ಲ ಹೇಳಕ್ಕೆ.
ಏನ್ ಪದೇ ಪದೇನಾ? ಒಳ್ಳೆ ಗೂಗಲ್ ಟ್ರಾನ್ಸ್ಲೇಟರ್ ಹಂಗೆ ಇಟ್ಕೊಂಡಿದ್ಯಾ ನನ್ನ. ಅದಕ್ಕೆ ನೀನು ಕನ್ನಡದಲ್ಲಿ ಹೇಳ್ತೀಯ, ನಾನು ಕನ್ನಡದಲ್ಲೇ ಅಪ್ಪ. ಇವಾಗ ಮಿಕ್ಸ್ ಮಾಡಿ ಆಮೇಲೆ ಕುಕ್ಕರಲ್ಲಿ ವಿಷಲ್ ಹೊಡ್ಸೋದಾ?
ವಿಷಲ್ ಹೊಡ್ಸ್ಬಾರ್ದು ಇದನ್ನು.
ವಿಷಲ್ ದಮ್ ಕಟ್ಟೋದು.
ಹಂಗೆ ಸಣ್ಣ ಮಾಡಿಬಿಟ್ಟು ವಿಷಲ್ ಹಾಕಿದ್ರೆ ಆಯಿತು.
ಅಲ್ಲ, ಈಗ ನೀನು ಹೆಂಗ್ ಮಾಡ್ತೀಯ ಈಗ?
ನಾನು ಸಣ್ಣ ಮಾಡಿಬಿಟ್ಟು ವಿಷಲ್ ಹಾಕ್ತೀನಿ. ವಿಷಲ್ ಹೊಡೆಯಕ್ಕೆ ಬಿಡಲ್ಲ ಅಷ್ಟೆ. ಒಂದು 10 ನಿಮಿಷ ಬಿಟ್ಟು ಆಫ್ ಮಾಡಿದ್ರೆ ಮುಗೀತು.
ಅಲ್ಲಿಗೆ ಊಟ ತಿಂಡಿ ಮಾಡ್ಬೋದು ಗೈಸ್. ಸರಿ ಗೈಸ್, ಇದು ಬಿರಿಯಾನಿ ಎಲ್ಲ ಆದ್ಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ನಂಗಂತೂ ಆಗ್ತಿಲ್ಲ, ಹೊಟ್ಟೆ ತುಂಬ ಸೀತೆ ಇಟ್ಬಿಡು. ಬಾಯ್ ಪಾಪ. ಹೊಟ್ಟೆ ಹಸು ಆಗ್ತಿದ್ಯಾ ಪಾಪ?
ಸುಮ್ಮನೆ ಆಯ್ತಲ್ಲ 10:15.
10:15 ಜೊತೆಗೆ ಆ ಬಿರಿಯಾನಿ ಸ್ಮೆಲ್ಲು, ಇನ್ನು ಜಾಸ್ತಿ ಹೊಟ್ಟೆ ಹಸು ಗೈಸ್.
ಹ್ಞೂ. ಹ್ಞೂ.
ಆ ಹೊಟ್ಟೆ ಹಸುನ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಕೊಬ್ಬರಿ ಬಿಸ್ಕೆಟ್ ಮತ್ತು ಬೆಣ್ಣೆ ಬಿಸ್ಕೆಟ್ ಇತ್ತ, ಅದನ್ನ ಈಗ ತಿನ್ನೋದೀಗ. ಮಂಜೂರಿ, ಹೊಟ್ಟೆ ಹಸು ಆಗ್ತಿದ್ಯಾ ಮಂಜೂರಿ? ನಿಂಗೆಲ್ಲ ಹೊಟ್ಟೆ ಹಸುದ್ ಬಾ ತಗ.
ನಂಗೆ ಬೇಡ.
ಕೊಬ್ಬರಿ ಬಿಸ್ಕೆಟ್ ಬೆಣ್ಣೆ ಬಿಸ್ಕೆಟ್ ಒಂದು ಆ
ಬೇಡ.
ಒಂದ್ ತಳವ ಬೇಡವಾ? ಗೈಸ್, ನಾನೇನೋ ಪಾಪ ಓದ್ಕತವಳಲ್ಲ, ಜಾಸ್ತಿ ಹೊಟ್ಟೆ ಹಸು ಆಗ್ತಿರುತ್ತೆ ಅನ್ಕೊಂಡ್ ತಂದ್ರೆ ಬೇಡ ಅಂದ್ಬಿಟ್ಲು. ಬಿಡಿ, ನಾವೇ ತಿನ್ನೋಣ. ಗೈಸ್, ಅದೇನು ಓದ್ಕತವಳೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಇದೇ ಪೇಜಲ್ಲಿ ಅವಳೆ.
ಓ, ಇದೆಲ್ಲ ಮುಗ್ಸಿಲ್ವ ಇದೆಲ್ಲ?
ಅಲ್ಲ, ಅವಾಗ ಬಂದು ನೋಡಿದಾಗ ಅದೇ ಪೇಜಲ್ಲಿತ್ತು, ಅದರಲ್ಲೇ ಅವಳಪ್ಪ. ಏನು ಓದ್ಕತವಳ, ರೀಲ್ಸ್ ನೋಡ್ಕೊಂಡು ಕೂತಿಲ್ಲೋ ಏನೋ ಗೊತ್ತಿಲ್ಲ ಮಾತ್ರ.
ಇಲ್ಲ.
ನಿಜ ಹೇಳು.
ನಿಜ ಇಲ್ಲ.
ಗೈಸ್, ಗಾನವಿಗೆ ಬೆಣ್ಣೆ ಬಿಸ್ಕೆಟು ಕೊಬ್ಬರಿ ಬಿಸ್ಕೆಟು ಕೊಡಕ್ಕೆ ಹೋದ್ರೆ ಬೇಡ ಅನ್ಲು. ಇಲ್ಲಿ ನೋಡಿದ್ರೆ ಕೆಳಗೆ ಬಂದ ತಕ್ಷಣ ಹೈಡ್ ಅಂಡ್ ಸೀಕ್ ಎಲ್ಲೋ ಮುಚ್ಚಿಟ್ಟಿದ್ಲೋ ಏನೋ. ಇವಾಗ ತಗೊಂಡೀಗ ಹೈಡ್ ಅಂಡ್ ಸೀಕ್ ಬಿಸ್ಕೆಟ್ ಈಗ ತಿಂತವಳೆ.
ತಗ, ನಾನು ಒಬ್ಳೇ ಏನ್ ತಿನ್ನಲ್ಲ.
ಬೇಡ ಕಣ. ಏ, ವಿಡಿಯೋ ಮಾಡ್ತಿದೀಯ ಅಂತ ಈ ಡೈಲಾಗೆಲ್ಲ ಕೊಟ್ಬಿಡ್ಬಾರ್ದು.
ಆಯ್ತು ಬಿಡು, ತಿನ್ಬೇಡ ಬಿಡು, ಬೇಡ ಬಿಡು.
ಆಯ್ತು, ಕೊಡು ಒಂದು, ಕೊಡು ಒಂದು.
ಒಂದ್ಸತಿ ಹೇಳೋದ್ನ ಕೊಡಲ್ಲ ಅನ್ಬೇಕು ತಾನೆ.
Happy birthday to you, happy birthday to you.
ತೆಗ್ಯಾ ಕೋತಿ.
ಯಾಕಮ್ಮ?
ಅದಕ್ಕೆ.
ನೋಡ್ಗಾನು ಕೋತಿ ಅನ್ನೋ ದೊಡ್ಡಮ್ಮ ನಂಗೆ.
ನೀನ್ ಅದೇ ಅಲ್ವಾ?
ಕೊಡೋ ಅಜ್ಜಿ ಕೊಡೋದು.
ಗೈಸ್, ನಮ್ ಗಾನಿ ಇವತ್ತು ಮುಖ ತೊಳಿದಲ್ಲ, ಈಗ ಟಿಫನ್ ಮಾಡ್ತಾವಳೆ.
ತೊಳ್ದಿದ್ದೀನಿ ಹೋಗು, ನಿನ್ಗಿಂತ ಮುಂಚೆನೆ ತೊಳೆದಿದ್ ನಾನು.
ಹೌದಾ ಅಮ್ಮ? ಇಲ್ಲಿಬ್ರು ನೋಡಿ ಮ್ಯಾಟ್ ಮೇಲೆ ಕೂತ್ಕತ್ತವ್ರೆ. ವಾ, ಅದೇ ನಾನೇ. ಗೈಸ್, ಆದ್ರೂ ಮಾತ್ರ ನಮ್ಮಮ್ಮ ಈ ಮ್ಯಾಟ್ ಹಾಕಿರೋದಕ್ಕೆ ಒಂದು ಹಿಂಗೆ ಕುತ್ಕೊಂಡು ಊಟ ಮಾಡೋಕ್ಕೂ ಸಖತ್ತಾಗಿದೆ. ಜೊತೆಗೆ ಇಲ್ಲಿ ಮಲ್ಕೊಳ್ಳೋಕ್ಕೂ ಎಷ್ಟು ಸಖತ್ತಾಗೈತೆ ಅಂದರೆ ಫುಲ್ಲು ನಿದ್ದೆ ಬರುತ್ತೆ ಮಾತ್ರ. ಅರ್ಧ ಈ ಚಳಿ ಚಳಿಗಂತೂ ಇನ್ನೂ ಸಖತ್ತು ಒಂದ್ ಕಡೆ. ಫುಲ್ ಬಿಸಿ ಐತಾ? ಫ್ಯಾನ್ ಹಾಕದ? ಹಾಂ ಗಾನು, ಹೆಂಗೈತೆ ಬಿರಿಯಾನಿ?
ಬೇಡ, ಇರ್ಲಿ ಬಿಡು.
ಸೂಪರ್.
ಸುಮ್ಮನೆ ಹೇಳ್ತಿರಂಗಿದೆಯೇನೋ ಅಣ್ಣ? ಹೆಂಗಣ್ಣ ಐತೆ?
ಸಾಕಾದಾಗೈತೆ.
ಸುಮಾರು ದಿನ ಬೇರೆ ಆಗಿತ್ತು ಗುರು. ನಮ್ಗೆ ಗಾನು ಮಾಡಿದ್ದೆ ಲಾಸ್ಟ್ ಒಂದ್ ಕಡೆ ಬಿರಿಯಾನಿ. ನಾನು ಮತ್ತೆ ಬಿರಿಯಾನಿ ತಿಂದೇ ಇರಲಿಲ್ಲ. ಸಕ್ಕದಾಗೈತೆ ಮಾತ್ರ ಬಿರಿಯಾನಿ ಟೇಸ್ಟು.
ಗಾನಂಗೆ ಯಾವ್ದು ಇಷ್ಟ ಆಯ್ತು ಕೇಳು.
ಹಾಂ ಗಾನ ಯಾವ್ದವ?
ಇದ ಗಾನ ಮಾಡಿದ್ದ.
ಇದು
ನಿಂಗೆ ನಿಂಗೆ.
ನನಗೆ ಗಾನು ಮಾಡಿದ್ದಪ್ಪ.
ಹ್ಞೂ, ಬಿಟ್ಟ ನೋಡು ಸುಳ್ಳು.
ಗಾನು ಈ ಏಜಲ್ಲಿ ಬಿರಿಯಾನಿ ಮಾಡೋಳಂದ್ರೆ ಗ್ರೇಟು. ನಾ ಅಮ್ಮನೇ ಮಾಡ್ತಿರ್ಲಿಲ್ಲ ಆ ಏಜಲ್ಲಿ, ಅಲ್ವೇನಮ್ಮ?
ನೋಡ್ಕೊಂಡು ಸೋಸಲ್ ಮಾಡ್ಕೊಂಡು ಬೆಳಗ್ಗೆ ಮ್ಯಾಕ್ಸ್ ಬರ್ತೀನಿ.
ಬೆಳಗ್ಗೆ ಹಂಗಾರೆ ಎಷ್ಟು ಗಂಟೆ ಹಂಗೆ ಎದ್ದೇಳ್ತೀಯಾ?
ಬೆಳಗ್ಗೆ ನೋಡೋಣ.
4 ಗಂಟೆಗಾ?
ಹ್ಞೂ.
4 ಗಂಟೆ.
ಹ್ಞೂ.
ಗೈಸ್, ಇವಾಗ ತಾನೇ ಒಳ್ಳೆ ಬಿರಿಯಾನಿ ಊಟ ಆಯಿತು. ಇವಾಗ ಒಳ್ಳೆ ನಿದ್ದೆ ಬರ್ತೈತೆ. ನಮ್ಮ ಗಾನವಿ ಇಲ್ಲಿ ಕುತ್ಕೊಂಡು ಈಗ ಓದ್ಕತ್ತವಳೆ. ಆದರೆ ಇವಾಗ ಅವಳಿಗೂ ಏನೋ ಈಗ ಬಿರಿಯಾನಿ ತಿಂದಿರೋದಕ್ಕೆ ಗಾನ ನಿದ್ದೆ ಬರ್ತಿದ್ಯಾ?
ಹ್ಞೂ.
ಹಾಂ, ಹಂಗಾರಿಗೆ ಮಲ್ಕತಿ ಸ್ವಲ್ಪ ಹೊತ್ತು ಓದ್ಕತ್ತೀಯಾ?
ಹ್ಞೂ. ಇಲ್ಲ. ಹ್ಞೂ.
ಗೈಸ್, ನಂಗೆ ಈಗ ಒಳ್ಳೆ ನಿದ್ದೆ ಬರ್ತೈತೆ. ಗಾನ ಮೇಲೆ ಎಬ್ರುಸವ ಒಂದೀಗ ಎಷ್ಟು ಗಂಟೆಗ?
ಹಾಂ.
12:30, 2 ಗಂಟೆ 2:30 ಹಂಗೆ ಎಬ್ರುಸು.
ಗೈಸ್, ನಮ್ಮ ಗಾನವಿಗೆ ಹೇಳಿದ್ರಂತ 2 ಗಂಟೆ ಹಂಗೆ ಎಬ್ರಿಸು ಅಂತ. 3 ಗಂಟೆ ಆದರೂ ಎಬ್ರಿಸೇ ಇಲ್ಲ ಗುರು. ಆಮೇಲೆ ನಾನಾಗೆ ಎದ್ದೆ ಆಮೇಲೆ ಆಟೋಮೆಟಿಕ್ಕು. ಇವಳು ಏನೋ ಮಲಗಿಲ್ಲ ಅನ್ಸುತ್ತೆ ಅಲ್ವಾ ಗಾನು? ಮಲಗಿದ್ದ? ಬಾ ನಡೆ, ಮತ್ತೆ ಬಿರಿಯಾನಿ ತಿನ್ಕ ಬರೋಣ. ಇವತ್ತಿನ ವೆದರ್ ಚೆಕ್ ಮಾಡಿ, ಒಂಚೂರು ಬಿಸಿಲಿಲ್ಲ, ಬರೀ ಮೋಡ ಮೋಡ ಜೊತೆಗೆ ಮಳೆ. ಹೋಗಿ ಶಾಫ್ ಕೊಡ್ತಿದ್ಯಾ? ಹೋಗಿ ಓದ್ಕೊಂಡ್ ನಡಿ. ಶಾಫ್ ಕೊಡ್ತಾಳೆ ಇಲ್ಲಿ ನಿಂತ್ಬಿಟ್ಟು.
ಏನೋ.
ಓಡಿಸ್ಕೊಳ್ಳ. ಗೈಸ್, ಫುಲ್ಲು ಆಫ್ ರೋಡಿಂಗು. ನಮ್ ಲವ ಹೆಂಗ್ ಹೊಡಿತಾನಂದ್ರೆ ಒಂದು ಸುಜುಕಿ ಆಕ್ಸಿಸ್ ಅಲ್ಲಿ. ಇನ್ನು ಮುಂದೆ ಇರೋದ್ ಲವ, ಇದೇನಿಲ್ಲ. ಇಲ್ಲಿ ಲೆಫ್ಟು. ಓಹೋ ಹೋ ಹೋ, ಇಲ್ಲಿ ಲೆಫ್ಟಲ್ಲಿ ಹೋಗು. ಗೈಸ್, ಈ ಮರ ನೋಡಿ ಹೆಂಗೈತೆ ಅಂದ್ರೆ ಅಲ್ಲಿರೋದು ಏನೋ ರೂಟು ನೋಡಿ ಇಲ್ಲಿ ಇಷ್ಟು ದೊಡ್ಡದಾಗೈತೆ ಮಾತ್ರ, ಸೆವಿ ದೊಡ್ಡದಾಗೈತೆ.
ಯಾವ್ದಿದು? ಬಿಲ್ಪತ್ರೆ ಮರನ? ಅಲ್ಲ ಅಲ್ಲ ಅಲ್ಲ, ಅದು ಅಲ್ಲ, ಹೊಂಗೆ ಮರನ ಯಾವ್ದೋ.
ಬಿಲ್ಪದ್ರೆ ಮರ. ಗೈಸ್, ಇದು ಯಾವ ಮರ ಅಂತ ಕಮೆಂಟ್ ಹಾಕಿ ನೋಡಿ. ಎಲೆ ಎಲೆ ತೋರಿಸ್ತೀನಿ
ಹೊಂಗೆ ಮರ ದೊಡ್ಡದಾಗೂ ಬೆಳೆಯಲ್ಲ ಹೊಂಗೆ ಮರ.
ನೋಡಿ. ಇದು ಯಾವ ಮರ ಅಂತ ಕಮೆಂಟ್ ಹಾಕಿ ಗೈಸ್. ಸಕ್ಕದಾಗೈತೆ ಮಾತ್ರ, ದೊಡ್ಡದು ಫುಲ್ಲು. ಮುಂದೆ ಒಂದು ಸ್ಪಾಟ್ ಇದೆ, ಚೆನ್ನಾಗೈತೆ ಸ್ಪಾಟ್. ಮುಂಚೆ ಫುಲ್ ಅವಾಗ ಬರ್ತಿದ್ವು ಗುರು, ಹೋಗಕ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಏನಕ್ಕಂದ್ರೆ ಮಳೆ ಬಂದು ಫುಲ್ಲು ಕೆಸರಾಗೈತೆ.
ರೊಂಡೆ ಆಗೋಯ್ತೆ, ಹೋಗೋಣ.
ನಾವ ನಿಂಗೆ ಓಡ್ಸಕ್ ಆಗುತ್ತೆ ಅಂದ್ರೆ ಜೈ. ಗೈಸ್, ಇಲ್ಲಿ ಫುಲ್ಲು ಕೆಸರಾಗೈತೆ ಗುರು. ಇಲ್ಲಿ ಸುಮ್ಮನೆ ಓಡ್ಸಕ್ಕೂ ಹಿಂಸೆ, ಎಲ್ಲಾರು ಜಾರ್ಗಿ ಸುಮ್ ಜಾರಿದ್ರು ಹಿಂಸೆ. ಫಸ್ಟ್ ನಮ್ ಲವ್ ಒಂದು ಅವೇ ಸ್ಲಿಪ್ಪರು ಕೆಸರಲ್ಲಿ ಸಿಗಾಕೊಂಡ್ರೆ ಆಮೇಲೆ ಸಿಗಲ್ಲ ಆಮೇಲೆ.
ಚಪ್ಪಲಿ ಸಿಗಲ್ಲ, ಕಾಲ್ ಬರುತ್ತಷ್ಟೇ.
ಗೈಸ್, ನವಿಲ್ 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 ನೋಡಿ. ಗಂಡ್ ನವಿಲಲ್ಲ ಅದು.
ಗಣ್ಣವಿಲೆ
ಹೆಚ್ಚು ಗರಿ ಬಿಚ್ಚಬೇಕಿತ್ತು, ಇನ್ನೂ ಸೈಕ್ ಇರೋದು.
ಹಾಡಲ್ಲಿ ಹೇಳಿಲ್ವಾ, ಗಂಡು ನವಿಲಿಗೆ ಮಾತ್ರ ನೀ ಪುಕ್ಕ ಕೊಟ್ಟ ಭಗವಂತ,
ಆಮೇಲೆ
ಕುಣಿಯೋ ಕೆಲ್ಸ ಗಂಡಸರಿಗೆ ಹೇಳಿ ಮಾಡಿಸಿದ್ದು, ಕುಣಿಸೋದಕ್ಕೆ ಹೆಣ್ಣು ಮಕ್ಕಳು ವರ್ಲ್ಡ್ ಫೇಮಸ್.
ಗೈಸ್, ಹಂಗೆ ಮನೆ ಹತ್ರಕ್ಕೆ ನಮ್ಮ ಲವ ಬಂದಿದ್ನ, ಹಂಗೆ ಎಲ್ಲಾದ್ರೂ ಒಂದು ರೌಂಡು ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂತಿದ್ವಿ. ಬಟ್ ಅದೇ ಸ್ಟಾರ್ಟಿಂಗಲ್ಲಿ ಈಗ ಹೋಗಿದ್ವಲ್ಲ, ಅದು ಆ ಸ್ಪಾಟು ಚೆನ್ನಾಗಿತ್ತು. ಬಟ್ ಅಲ್ಲಿ ಹೋಗೋಕ್ಕಾಗ್ದಲೆ ಫುಲ್ಲು ಮಳೆ ಬಂದು ಕೆಸರಿದ್ದು, ಆಮೇಲೆ ಬೇರೆ ಕಡೆ ಬಂದ್ವಿ.
ಫುಲ್ ಗೊಜ್ಜೆ.
ಇಲ್ಲಿ ಒಂಥರ ಫುಲ್ ಪೀಸ್ ಆಗೈತೆ. ಕೃಷ್ಣನಗರ್ ಲೇಔಟ್ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಮುಂದೆನೇ ಇಲ್ಲೊಂದು ವಾಟರ್ ಟ್ಯಾಂಕ್ ಐತೆ ನೋಡಿ. ಇಲ್ಲಿ ಮುಂಚೆ ಯಾವತ್ತೋ ಒಂದಿನ ಇಲ್ಲಿ ಹತ್ತಿದ್ದೆ, ಒಂದು 5-6 ಜನ ಸೇರಿ ಫ್ರೆಂಡ್ಸ್ ಎಲ್ಲರೂ ಫುಲ್ಲು ಟಾಪ್ವರ್ಗನೂ ಹತ್ತಿದ್ವಿ. ಆಮೇಲೆ ಅದು ವ್ಲಾಗು ಇತ್ತು ಅನಿಸುತ್ತೆ, ಬಟ್ ಆ ವ್ಲಾಗ್ ನೋಡಿ ಮನೇಲಿ ಬೈದಿದ್ರು, ಗೊತ್ತಾಗಲ್ವ ನಿಂಗೆ ಅಲ್ಲೆಲ್ಲ ಹತ್ತೈತಿಯಲ್ಲ ಹಂಗೆ ಹಿಂಗೆ ಅಂತ ಅಂದಿದ್ರು. ಲವ, ನೀನು ಯಾವ ಥರ ಹಿಂಗೆ ವಾಟರ್ ಟ್ಯಾಂಕ್ ಮೇಲೆ ಹತ್ತಿದ್ಯಾ?
ಇಲ್ಲ ಕಣಪ್ಪ, ಹತ್ತಿಲ್ಲ.
ಗೈಸ್, ಆದರೂ ಈ ಚಿಲ್ಡ್ ವೆದರ್ ಇರೋದಕ್ಕೂ ಇಲ್ಲಿ ಎಷ್ಟು ಚಳಿ ಆಗ್ತೈತೆ ಅಂದರೆ ಸಕ್ಕ ಚಳಿ, ಅಂದರೆ ಚಳಿ ಅಂದರೆ ಫುಲ್ ಕೋಲ್ಡು.
ಪ್ಯಾಂಟ್ ಹಾಕಿದ್ರು ಬೇಸ್ ತಣ್ಣಗಾಯ್ತಾಯ್ತು.
ಏನವ ಮತ್ತೆ?
Full white and white.
ಹಾ, ಹಾಯ್ ಬ್ರೋ.
Hi bro, how are you?
ಏ ಗೊತ್ತಾಗ್ಲಿಲ್ಲ ನೀವ್ ಯಾರು ಅಂತ.
ತೇಜಸ್ ಅಮ್ಮ.
ತೇಜಸ್ ತಮ್ಮನಾ? ಮತ್ತೆ ಆರಾಮ?
ಏನು ಸಮಾಚಾರ?
ಆರಾಮ್.
ಎಷ್ಟೊತ್ತಿಗೆ ಬಂದೆ?
ಈಗ ಬಂದ್ವಿ.
ಈಗ ಬಂದ? ಏನ್ ಹೇಳಿದ್ಯಾ ಕಾಫಿ ಏನು?
ಇಲ್ಲ, ಈಗ ಹೇಳ್ಬೇಕು ಅದಕ್ಕೆ ನಾಲ್ಕು.
ಗೈಸ್, ತುಂಬಾ ಜನ ಕೇಳ್ತೀರಿ, ತುಂಬಾ ಜನ ಅಲ್ಲ, ಒಂದಿಬ್ರು ಜನ ಕೇಳಿದ್ರಿ ಬ್ರೋ ರಾಘು ಮತ್ತೆ ಶರತ್ ಇಲ್ಲಿ ಅಂತ. ಆಕ್ಚುಲಿ ಇವಾಗ ನಮ್ಗೆ ರಜೆ ಇರೋದ್ರಿಂದ ನಮ್ ರಾಘು ಮತ್ತೆ ಶರತ್ ಇಬ್ರು ಊರಿಗೆ ಹೋಗಿದ್ದಾರೆ. ಅರೆ ನಮ್ ರಾಘು ಇವತ್ ಬಂದವನೆ, ಜೊತೆಗೆ ಅವ್ರ ತಮ್ಮನ್ನು ಕರ್ಕೊಂಡ್ ಬಂದವನೇನೆ ತೇಜಸ್ ಬ್ರೋ. ಹಂಗೆ ಹೇಳಿ, ಬ್ಲಾಗ್ ಇರೋದು ಗೊತ್ತಾ? ನಂದು ಚಾನಲ್ ಗೊತ್ತಾ?
ಓ, ಸಬ್ಸ್ಕ್ರೈಬ್ ಮಾಡಿ.
ಹೌದಾ?
ನಾನು
ನೋಡ್ತಿರ್ತೀರಾ? ಹೌದಾ? ಮತ್ತೆ ರಾಘು ಏನೋ ಸಮಾಚಾರ?
ಹೇಳ್ಬೇಕಪ್ಪ, ಎಲ್ಲ ಚೆನ್ನಾಗಿದ್ಯಾ? ಎಲ್ಲ ನಡೀತಿದ್ಯಾ?
ಎಲ್ಲ ಆರಾಮು. ಮತ್ತೆ ನಿಮ್ ಗರ್ಲ್ ಫ್ರೆಂಡ್ ಎಲ್ಲ ಆರಾಮ?
ನಮ್ ರಾಘು ಏನ್ ಮಾಡ್ತಾನೆ ಅಂತ ಅವ್ರ ಮನೇಲಿ ನೋಡ್ಬೇಕು ಅಂದ್ರೆ ವ್ಲಾಗ್ ನೋಡ್ರೆ ಎಲ್ಲ ಗೊತ್ತಾಗ್ತದೆ.
ಅಲ್ಲೋ ಅರ್ಧನ್ ಸುಮಾರು ವ್ಲಾಗ್ ಇಂದಾನೆ ಸಿಗಾಕೊಂಡವ್ನ್ ರಾಘು.
ಅರ್ಧ ಅಲ್ಲ, ಪೂರ್ತಿ ಮುಕ್ಕಾಲ್ ಭಾಗ. ಎಲ್ಲೈತ್ಯಾ, ಏನ್ ಮಾಡ್ತೀಯ ಆಗು.
ಅರೆ ನಮ್ ಶರದನೇ ಸಿಗಾಕೊಂಡಿಲ್ಲ.
ಹಾ, ಅವನೊಬ್ನೇ.
ಕುಕ್ಕರು ಭೂಷಣ ಬಂದೈತೆ ಒಳಗಡೆ. ತೊಳೆದು
ಅದ್ರಲ್ಲೇ ಅನ್ನ ಮಾಡ್ಕೊಂಡ್ ತಿಂದ್ರ?
ಇಲ್ಲ ಕಣಯ್ಯ, ಹಂಗೆ ಬಿಟ್ಟಿದ್ದು.
ಸರಿ, ಈಗ ನಾಳೆ ಏನ್ ಕತೆ?
ಫೋನ್ ಹಾಕ್ತೀನಿ ಬಿಡು.
ಗೈಸ್, ನಮ್ ರಾಘು ಒಂದು ರೆಡ್ ಬ್ಯೂಟಿನ ತಗೊಂಡ್ ಬಂದವನೆ. ಸರಿ, ನಾಳೆ ಹಂಗಾರೆ ಫೋನ್ ಹಾಕ್, ಹೋಗೋಣ.
And it's only you that can do it like that. Yeah. I like it with you. I like it with you. I like it with you. In the sand that we'll dance. We ain't got no plans. You. I like it with you. Yeah. I like it with you. And the hours will melt all night long.